ನಮಸ್ಕಾರ ವೀಕ್ಷಕರೇ. ಹೊಸ ಚರಿತ್ರೆ ಸೃಷ್ಟಿಸುವ ಉತ್ಸಾಹದಲ್ಲಿರುವ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಐಪಿಎಲ್ ಹದಿನೇಳನೇ ಆವೃತ್ತಿಯ ಎಲಿಮಿನೇಟರ್ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡದ ಕಠಿಣ ಸವಾಲು ಎದುರಿಸಲಿದೆ. ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಇಂದು ನಡೆಯಲಿರುವ ಉಭಯ ತಂಡಗಳ ಮಾಡು ಇಲ್ಲವೇ ಮಡಿ ಹಣಾಹಣಿಯಲ್ಲಿ ಈ ತಂಡಗಳು ಗೆಲುವಿನ ತವಕದಲ್ಲಿವೆ. ಗೆದ್ದ ತಂಡ ಮೇ ಇಪ್ಪತ್ನಾಲ್ಕರಂದು ನಡೆಯಲಿರುವ ಎರಡನೇ ಕ್ವಾಲಿಫೈಯರ್ ಪಂದ್ಯದಲ್ಲಿ ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಸೋತ ತಂಡವನ್ನು ಎದುರಿಸಲಿದೆ. ಸೋತ ತಂಡ ಟೂರ್ನಿಯ ನಾಲ್ಕನೇ ಸ್ಥಾನಿಯಾಗಿ ಹೋರಾಟ ಮುಗಿಸಲಿದೆ. ಏಪ್ರಿಲ್ ಇಪ್ಪತ್ತೊಂದರಂದು ಕೆಕೆಆರ್ ವಿರುದ್ಧ ಕೇವಲ ಒಂದು ರನ್ನಿಂದ ಸೋತ ಬಳಿಕ ಪ್ಲೇ ಆಫ್ ಪ್ರವೇಶವನ್ನು ಬಹುತೇಕ ಕ್ಷೀಣಿಸಿಕೊಂಡಿದ್ದ ಆರ್ಸಿಬಿ ಅನಂತರ ಪುಟಿದೆದ್ದ ರೀತಿ ತಂಡದಲ್ಲಿ ಹೊಸ ಚೈತನ್ಯ ತಂದಿದೆ. ತನ್ನ ಹಿಂದಿನ ಆರು ಪಂದ್ಯಗಳಲ್ಲಿ ಜಯ ದಾಖಲಿಸಿದ್ದು ಮಾತ್ರವಲ್ಲದೆ ಅತ್ಯಧಿಕ ರನ್ ರೇಟ್ ಕಾಯ್ದುಕೊಂಡ ರಾಯಲ್ ಚಾಲೆಂಜರ್ಸ್ ತನ್ನಂತೆಯೇ ಹದಿನಾಲ್ಕು ಅಂಕಗಳ ಕಲೆ ಹಾಕಿದೆ. ಸರ್ವಾಂಗೀಣ ಪ್ರದರ್ಶನ ಮೂಲಕ ಇತರ ತಂಡಗಳಲ್ಲಿ ಭಯ ಹುಟ್ಟಿಸಿರುವ ಬೆಂಗಳೂರು ತಂಡ ಮತ್ತೊಂದು ನಿರ್ಣಾಯಕ ಪಂದ್ಯದಲ್ಲೂ ಮಿಂಚುವ ನಿರೀಕ್ಷೆಯಲ್ಲಿದೆ.